ಇವತ್ತೊಂದು ಅತಿ ಅದ್ಭುತವಾದ ತುಂಬ ವಿಭಿನ್ನವಾಗಿರೋ ಒಂದು ತರಕಾರಿಯನ್ನು ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯೂಶಲಿ ಬಿರಿಯಾನಿ, ಪಲಾವು ನೀವು ಮಾಡೇ ಮಾಡಿರ್ತೀರ. ಬಟ್ ಇವತ್ತು ನಾನು ತೋರಿಸಿರೋ ಈ ಬಿರಿಯಾನಿ ಅಥವಾ ಪಲಾವ್ನ ಅಥವಾ ತರಕಾರಿಯನ್ನು ತುಂಬ ವಿಶೇಷವಾಗಿದೆ, ವಿಭಿನ್ನವಾಗಿದೆ. ಇದಕ್ಕೊಂದು ಗೊಜ್ಜು ಮಾಡಿ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನೀವು ಒಂದು ತಿಂಗಳಲ್ಲ 2 ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಏರ್ ಟೈಟ್ ಕಂಟೈನಲ್ಲಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅಥವಾ ಫ್ರೀಝರಲ್ಲಿ ಇಡ್ಬೋದು. ಇದನ್ನು ಕ್ಯೂಬ್ಸ್ ಆಗಿ ಮಾಡಿಕೊಂಡು, ನಾನೇನು ಗೊಜ್ಜು ತೋರಿಸ್ತಿದ್ದೀನೋ ಇದನ್ನು ಕ್ಯೂಬ್ಸ್ ಆಗಿ ಮಾಡಿಕೊಂಡು ನೀವು ಐಸ್ ಕ್ಯೂಬ್ಸ್ ಬರುತ್ತಲ್ಲ ಅದ್ರಲ್ಲಿ ಮಾಡಿಕೊಂಡು ಇಟ್ಕೊಳ್ಬೋದು. ನೀವು ಐಸ್ ಕ್ಯೂಬ್ಸ್ ಎಲ್ಲ ಮಾಡ್ತೀರಲ್ಲ, ಅದೇ ಟ್ರೇಯಲ್ಲಿ ನೀವು ಈ ಥರ ಈ ಗೊಜ್ಜುದು ಕ್ಯೂಬ್ಸ್ ಹಾಕ್ಕೊಂಡು ಯಾವಾಗ ಬೇಕು ಫಟಾಫಟ್ ಅಂತ ಇನ್ಸ್ಟೆಂಟಾಗಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಆಗಲಿ, ನೀವು ವರ್ಕಿಂಗ್ ವಿಮೆನ್ಸ್ ಆದರೆ, ನೀವು ಬ್ಯಾಚುಲರ್ಸ್ ಆದರೆ ಈ ಥರ ಮಾಡಿಟ್ಕೊಳ್ಬೋದು. ಕೇವಲ ಅನ್ನ ಮಾಡಿ ಇದನ್ನು ಕಲಿಸ್ಕೊಂಬಿಟ್ರೆ ಅಷ್ಟೇ ಸಾಕು. ಈ ಥರ ಒಂದು ಗೊಜ್ಜು ನಾ ಹೇಳಿದ್ನಲ್ಲ, ಐಸ್ ಕ್ಯೂಬ್ಸ್ ಮಾಡೋಂಥ ಗೊಜ್ಜು, ಇದೇ ಆ ಸೀಕ್ರೆಟ್ ಗೊಜ್ಜು. ಈ ಗೊಜ್ಜು ಮಾಡಿ ಇಟ್ಕೊಂಬಿಟ್ರೆ ಒಂದು ತಿಂಗಳು 2 ತಿಂಗಳು ಏನೂ ಕೆಡಲ್ಲ. ಅದು ಐಸ್ ಕ್ಯೂಬ್ಸ್ ಮಾಡಿ ಇಟ್ಕೊಂಬಿಟ್ರೆ 3-4 ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬನ್ನಿ, ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಕಟ್ಟಷ್ಟು ನಾನು ಫ್ರೆಶ್ ಆಗಿರೋ ಪುದೀನ ತೊಗೊಂಡಿದ್ದೀನಿ. ಫ್ರೆಶ್ ಆಗಿರಬೇಕು ಪುದೀನ. ಅದು ಡೆಂಟಲ್ಸ್ ಇದ್ದರೆ, ಆ ಕಡ್ಡಿಗಳಿದ್ದರೆ ಪರವಾಗಿಲ್ಲ. ಇದಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಮತ್ತು ಈಗ ಬಟಾಣಿ ಯಥೇಚ್ಛವಾಗಿ ಸಿಗ್ತಿದೆ, ಕಮ್ಮಿ ರೇಟು. ಬೇಕಿದ್ದರೆ ಅವರೆಕಾಳು ಸಹ ಹಾಕ್ಕೊಳ್ಬೋದು, ನಿಮ್ಮಿಷ್ಟ. ಬೀನ್ಸು ಕ್ಯಾರೆಟ್ ಅವಾಯ್ಡ್ ಮಾಡಿದ್ದೀನಿ, ಯಾಕಂದರೆ ನಾನು ಗ್ರೀನ್ ಪುದೀನ ಪಲಾವ್ ಮಾಡ್ತಿರೋದ್ರಿಂದ ಬೀನ್ಸು ಕ್ಯಾರೆಟ್ ಅವಾಯ್ಡ್ ಮಾಡಿದ್ದೀನಿ. ಅರ್ಧ ಟೊಮೆಟೊ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ನಿಂಬೆಹಣ್ಣು ರಸ. ಓಕೆನಾ ಫ್ರೆಂಡ್ಸ್? ಇದಕ್ಕೆ ಧನಿಯಾ ಪುಡಿ ಆಗಲಿ, ಇನ್ನೊಂದಾಗಲಿ, ಮೊಸರಾಗಲಿ ನಾನು ಏನೂ ಯೂಸ್ ಮಾಡ್ತಿಲ್ಲ. ಹಸಿಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಖಾರಕ್ಕೆ ಹಾಕೋಣ. ಇಲ್ಲಿ ಪುದೀನ, ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ ತರ್ತರಿಯಾಗಿ ಫಸ್ಟು ಇದನ್ನು ರುಬ್ಕೊಳ್ಳೋಣ. ಆಮೇಲೆ ಒಂದು 2ರಿಂದ 3 ಚಮಚದಷ್ಟು ನೀರು ಹಾಕೋಣ. ಜಾಸ್ತಿ ನೀರು ಹಾಕೋದು ಬೇಡ. ಇಲ್ಲಿ ನಾನಿಲ್ಲಿ ಹಚ್ಕಾರದ ಪುಡಿ ಹಾಕ್ತಾಯಿಲ್ಲ, ಯಾಕಂದರೆ ಕಲರ್ ಚೇಂಜ್ ಆಗುತ್ತೆ. ನಾನಿಲ್ಲಿ ಪುದೀನ ಪಲಾವ್ ಮಾಡ್ತಾಯಿದ್ದೀನಿ. ನಾವು ಕ್ಯೂಬ್ಸ್ ಆಗು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ಅದನ್ನು ಮತ್ತು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾನಿಲ್ಲಿ ಅಚ್ಕಾರದ ಪುಡಿ ಹಾಕ್ತಿಲ್ಲ. ಹಸಿ ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು 2 ಇಂಚು ಚಕ್ಕೆ ಹಾಕ್ಕೊಳ್ಳಿ. ಚಕ್ಕೆ, ಲವಂಗ, ಯಾಲಕ್ಕಿ ಮತ್ತು ಬೇಕಿದ್ದರೆ ಪಲಾವ್ ಎಲೆನೂ ಹಾಕ್ಕೊಳ್ಳಿ. ನಾನು ಪಲಾವ್ ಎಲೆ ಒಗ್ಗರಣೆಗೆ ಹಾಕೋಣ ಅಂತ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಬೇಕು ಅಂದರೆ ಇಲ್ಲೂ ಹಾಕ್ಕೊಳ್ಬೋದು. ಸ್ವಲ್ಪ ಸೋಂಪು ಹಾಕ್ಕೊಳ್ಳಿ. ನಾನು ಒಗ್ಗರಣೆಗೆ ಸೋಂಪು ಹಾಕ್ಕೊಳ್ತೀನಿ. ಓಕೆನಾ ಫ್ರೆಂಡ್ಸ್? ಒಗ್ಗರಣೆಗೂ ಹಾಕ್ಕೊಳ್ತೀನಿ, ಇಲ್ಲೂ ಹಾಕ್ಕೊಳ್ತೀನಿ. ಒಂದು ಸಲ ಇದನ್ನು ತರ್ತರಿಯಾಗಿ ನಾನು ಮಿಕ್ಸಿ ಆಡಿಸ್ಕೊಳ್ತೀನಿ. ಆಮೇಲೆ ಒಂದು 2ರಿಂದ 3 ಚಮಚದಷ್ಟು ನೀರು ಹಾಕ್ಕೊಳ್ಳೋಣ. ಜಾಸ್ತಿ ನೀರು ಹಾಕ್ಕೊಬಾರ್ದು, ಯಾಕಂದರೆ ಅದು ನಮಗೆ ತೆಳ್ಳಗೆ ಬೇಡ, ಆದಷ್ಟು ಸ್ವಲ್ಪ ಗಟ್ಟಿ ಇರಬೇಕು. ಯಾಕಂದರೆ ನಾವು ಕ್ಯೂಬ್ಸ್ ಆಗಲಿ ಸ್ಟೋರ್ ಆಗಿ ಮಾಡ್ಕೊಳ್ಬೇಕು ಇದನ್ನು. ಇಷ್ಟು ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ಒಂದು 2 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ತುಪ್ಪ ಬೇಕಾದರೆ ಹಾಕ್ಕೊಳ್ಳಿ. ತುಪ್ಪ ಅಂದರೆ ಅವತ್ತೇ ಖಾಲಿ ಮಾಡಿಬಿಡ್ಬೇಕು ನೀವು ಈ ಪಲಾವ್ ಏನು ಮಾಡ್ತಿದ್ದೀವೋ. ಎಣ್ಣೆ ಹಾಕೊಂಗೆ ಅಥವಾ ಬೆಣ್ಣೆ ಹಾಕ್ಕೊಂಡ್ರೆ ಲಾಂಗ್ ಟೈಮ್ ಸ್ಟೋರ್ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ ಹಾಕ್ಕೊಂಡು ಮಿಕ್ಸಿಲಿ ಅದೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವೋ, ಈರುಳ್ಳಿ, ಪುದೀನ, ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಯಾಲಕ್ಕಿ, ಮತ್ತು ಬೇಕಿದ್ದರೆ ನಾನು ಹೇಳ್ದಂಗೆ ಪಲಾವ್ ಎಲೆ ಹಾಕ್ಕೊಳ್ಳಿ, ಸೋಂಪು ಹಾಕ್ಕೊಳ್ಳಿ. ಓಕೆನಾ? ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ಚೆನ್ನಾಗಿ ಅದನ್ನು ರುಬ್ಕೊಂಡಿದ್ವಲ್ಲ, ಒಂದು 2 ಚಮಚ ನೀರು ಹಾಕಿ ಅದನ್ನು ಚೆನ್ನಾಗಿ ನಮಗೆ ಗಟ್ಟಿ ಪೇಸ್ಟ್ ಬಂದಂಗೆ ಬರಬೇಕು. ಅದಕ್ಕೆ ನಾನು ಹೇಳಿದ್ದು ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ನೀರು ಹಾಕ್ಕೊಂಡ್ರೆ ನಮಗಿಲ್ಲಿ ತುಂಬ ಟೈಮ್ ತೊಗೊಳುತ್ತೆ. ಕೇವಲ 5ರಿಂದ 10 ನಿಮಿಷದಲ್ಲಿ ಆಗೋಂಥ ತರಕಾರಿ ಅನ್ನ ಅಥವಾ ಪಲಾವು ಅಥವಾ ಪುದೀನ ರೈಸು ಏನು ಬೇಕಾದ್ರೂ ಕೇಳ್ಬೋದು. ಪುದೀನ ಪಲಾವ್ ಅಂತಲೂ ನೀವು ಹೇಳ್ಬೋದು, ಓಕೆನಾ? ಚೆನ್ನಾಗಿ ಕುದೀಲಿ. ಹೆಂಗೆ ಕುದಿಬೇಕು ಅಂದರೆ ಎಣ್ಣೆ ಬಿಟ್ಕೊಂಡು ಬರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸ್ಟೆಪ್ ಬೈ ಸ್ಟೆಪ್ ಹಾಕೋಣ, ಓಕೆನಾ? ಒಂದೇ ಸಲ ಹಾಕ್ಬಿಟ್ರೆ ನಾವು ಅನ್ನ ಈಗಾಗಲೇ ನಾನು ಅನ್ನ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಅನ್ನ ರೆಡಿ ಇದೆ, ಅನ್ನ ಆರಿದೆ. ಅದಕ್ಕೆ ನಾನು ಹೇಳಿದ್ದು ಜಾಸ್ತಿ ನೀರು ಹಾಕೋಕ್ಕೆ ಬೇಡ. ನಾವು ಮಿಕ್ಸಿ ಮಾಡಬೇಕಾದ್ರೆ ಆದಷ್ಟು ಕಮ್ಮಿ 2ರಿಂದ 3 ಚಮಚ ನೀರು ಸಾಕು. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಕಮ್ಮಿ ನೀರು ಹಾಕಿದಷ್ಟು ನಮಗಿಲ್ಲಿ ಕಮ್ಮಿ ಕೆಲಸ ಆಗೋಗುತ್ತೆ. ನಾವಿದು ಕ್ಯೂಬ್ಸ್ ಆಗಲಿ ಮತ್ತು ಇದಾಗಿ ಸ್ಟೋರ್ ಮಾಡೋದ್ರಿಂದ ಆದಷ್ಟು ಅದನ್ನು ಗಟ್ಟಿಯಾಗಿರಬೇಕು, ಎಣ್ಣೆ ಬಿಟ್ಕೊಂಬರಬೇಕು. ಅಲ್ಲಿವರೆಗೂ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಕ್ಯಾರೆಟ್ ಬೀನ್ಸು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಳಿ. ಈಗಾಗಲೇ ನಾನು ಅನ್ನ ಮಾಡಿಕೊಂಡು ಅದನ್ನು ಹಾರಕ್ಕಿಟ್ಟಿದ್ದೀನಿ. ಅಂದರೆ ನಾನು ಹೇಳ್ದಂಗೆ ಕಾಲು ಭಾಗ 1:4 ಅಂತ ಹೇಳಿದ್ನಲ್ಲ, ಒಂದು ಅಂದರೆ ಕಾಲು ಭಾಗದಷ್ಟು ನಾನಿಲ್ಲಿ ಬಾಸ್ಮತಿ ಅಕ್ಕಿ ತೊಗೊಂಡ್ರೆ ಅದಕ್ಕೆ ಮುಕ್ಕಾಲು ಭಾಗದಷ್ಟು ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ, ಅದು ಅನ್ಪಾಲಿಶ್ಡ್ ರೈಸ್ ತೊಗೊಂಡಿದ್ದೀನಿ. ಇನ್ನು ಪಾಲಿಶ್ಡ್ ರೈಸಲ್ಲಿ ಇನ್ನೆಷ್ಟು ಚೆನ್ನಾಗಿ ಬರ್ಬೋದು ಹೇಳಿ. ಸೊ ಇದನ್ನು ಕುಕ್ಕರಲ್ಲಿ ಮಾಡೋಕ್ಕಾಗಲ್ಲ. ಈ ಥರ ಪಲಾವು ನಾವೇನು ಮಾಡ್ತಿದ್ದೀವಿ, ಬಿರಿಯಾನಿ ಏನು ಮಾಡ್ತಿದ್ದೀವಿ, ತರಕಾರಿಯನ್ನು ಏನು ಮಾಡ್ತಿದ್ದೀವೋ ಇದನ್ನು ನಾವು ಕುಕ್ಕರಲ್ಲಿ ಬರಲ್ಲ, ಇದು ಗೊಜ್ಜು ಮಾಡಿ ಇಟ್ಕೊಂಡೇ ಮಾಡಬೇಕಾಗತ್ತೆ. ಸೊ ಈಗಾಗಲೇ ಅನ್ನ ತಣ್ಣಕ್ಕಾಗಿದೆ, ಅದನ್ನು ಆರಿ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಅನ್ನ ಮಾಡಬೇಕಾದ್ರೆ ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಈ ಗೊಜ್ಜು ಒಂದಷ್ಟು ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೆ ನಾನಿವಾಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು 2 ನಿಮಿಷ ಅದು ಹೊಂಬಣ್ಣಕ್ಕೆ ಬಂದಿದ ತಕ್ಷಣ ತರಕಾರಿ ಇತ್ತಲ್ಲ, ಕ್ಯಾಪ್ಸಿಕಮ್ಮು ಮತ್ತು ಬಟಾಣಿ, ನಾ ಹೇಳ್ದಂಗೆ ಬೀನ್ಸು ಕ್ಯಾರೆಟು ಸಹ ಹಾಕ್ಕೊಳ್ಬೋದು. ಒಂದಕ್ಕೊಂದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಈ ಟೈಮಲ್ಲಿ ನೀರು ಹಾಕೋದನ್ನ ಕಮ್ಮಿ ಮಾಡಿಬಿಡಿ, ಯಾಕಂದರೆ ಆ ಎಣ್ಣೆಲೇ ಅದು ಚೆನ್ನಾಗಿ ಬೇಯಬೇಕು, ಓಕೆನಾ? ಈರುಳ್ಳಿ ಹೊಂಬಣ್ಣಕ್ಕೆ ಬಂದಿದ ತಕ್ಷಣ ನಾನಿಲ್ಲಿ ಬಟಾಣಿ ಮತ್ತು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳೋಣ ಕ್ಯಾಪ್ಸಿಕಮ್ಮು, ಸೊ that ಬೇಗ ಬೇಯುತ್ತೆ ಅಂತ. ಈ ಸ್ಟೇಜಲ್ಲೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ? ಈಗ ಒಂದು ಅರ್ಧನೇ ಅರ್ಧ ಟೊಮೆಟೊ ಹಾಕ್ಕೊಂಡಿದ್ದೀನಿ. ಅರ್ಧ ಟೊಮೆಟೊ ಸಾಕು, ಅದು ಹಣ್ಣಾಗಿರೋ ಟೊಮೆಟೊ ಆಗಿರಲಿ, ಕಾಯಿ ಟೊಮೆಟೊ ಬೇಡ. ಈಗ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಬ್ಯಾಚುಲರ್ಸ್ಗೆ, ವರ್ಕಿಂಗ್ ವುಮೆನ್ಸ್ಗೆಲ್ಲ ಈಸಿಯಾಗಿರೋ ಒಂದು ತರಕಾರಿಯನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಕ್ಯೂಬ್ಸ್ ಮಾಡಿಟ್ಕೊಳ್ಳೋದ್ರಿಂದ ಅಥವಾ ಗೊಜ್ಜನ್ನ ಏರ್ಟೈಟ್ ಬಾಕ್ಸಲ್ಲಿ ಹಾಕ್ಕೊಂಡು ಫ್ರೀಝರಲ್ಲಿ ಇಟ್ಕೊಳ್ಳೋದ್ರಿಂದ ವಿಶೇಷವಾಗಿ ತುಂಬ ಈಸಿಯಾಗಿ ರುಚಿಯಾದ ಅದ್ಭುತವಾದ ಪಲಾವ್ ರೆಡಿ ಆಗ್ಬೋದು. ಆ ಮಿಕ್ಸಿ ತೊಳ್ಕೊಂಡು ಅದ್ರ ಇನ್ನೊಂದು 2 ಚಮಚದಷ್ಟು ನಾನಿಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಟೋಟಲಾಗಿ ಮಿಕ್ಸಿಲಿ 2 ಚಮಚ ನೀರು, ಈಗ ಒಂದು 2 ಚಮಚ ನೀರು ಹಾಕ್ಕೊಂಡು ಅನ್ನ ನೋಡಿ ಉದ್ದುದ್ರಾಗಿ ಮಾಡಿದ್ದೀನಿ. ಈಗಾಗಲೇ ನಾನು ತರಕಾರಿ ಒಗ್ಗರಣೆಗೆ ಹಾಕಿದಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಸ್ಟೆಪ್ ಬೈ ಸ್ಟೆಪ್ ಉಪ್ಪು ಹಾಕ್ತಾಯಿದ್ದೀನಿ. ನಾನು ಹೇಳ್ದಂಗೆ ಕಾಲು ಲೋಟದಷ್ಟು ಬಾಸ್ಮತಿ ಅಕ್ಕಿ, ಮುಕ್ಕಾಲು ಲೋಟದಷ್ಟು ಅನ್ಪಾಲಿಶ್ ಸೋನಾ ಮಸೂರಿ ಅಕ್ಕಿನ ಈಗಾಗಲೇ ನೋಡಿ ಹೊಗೆ ಬರ್ತಿದೆ, ಅದನ್ನು ಮಾಡಿ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ಉಪ್ಪು ಕಮ್ಮಿನೇ ಇರಲಿ, ಬೇಕಾದರೆ ಹಾಕೋಣ. ಮತ್ತು ಒಂದು ತೊಟ್ಟಷ್ಟು ಅಂದರೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಂಡು ಉದ್ರುದ್ರಾಗಿ ಮಾಡ್ಕೊಂಡಿದ್ದೀನಿ. ಈಗಾಗಲೇ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕೈ ಆಡ್ತಾನೆ ಇರಬೇಕು, ಯಾಕಂದರೆ ಎಲ್ಲೂ ತಳ ಅಂಟಬಾರ್ದು ಅಂತ ಅಷ್ಟೇ. ಈಗ ಆ ಗೊಜ್ಜು ಏನು ಮಾಡಿಟ್ಕೊಂಡಿದ್ನಲ್ಲ, ಆ ಗೊಜ್ಜನ್ನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಹೇಳಿದೆ ಆ ಗೊಜ್ಜನ್ನ ನೀವು ಐಸ್ ಕ್ಯೂಬ್ಸಾಗಿ ಮಾಡಿಟ್ಕೊಳ್ಬೋದು, ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಳ್ಬೋದು ಅಂತ. ಇದು ಒಂದು ಸ್ವಲ್ಪ ಸೆಮಿ ಡ್ರೈ ಆಗಬೇಕು, ನೀರಿನ ಅಂಶ ಎಲ್ಲ ಇಂಬ್ರುಕೊಂಡು ಸೆಮಿ ಡ್ರೈ ಆಗುತ್ತೆ. ಈಗಾಗಲೇ ಗೊಜ್ಜು ಹಾಕ್ಕೊಂಡಿದ್ದೀವಿ. ಗೊಜ್ಜಿಗೆ ಪುದೀನ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಈರುಳ್ಳಿ, ಚಕ್ಕೆ, ಲವಂಗ, ಎಲ್ಲ ಹಾಕ್ಕೊಂಡು ರುಬ್ಬಿದ್ದೀವಿ ಅಲ್ವಾ, ಆ ಪೇಸ್ಟನ್ನು ಅದನ್ನು ಇದಕ್ಕೆ ಒಗ್ಗರಣೆಗೆ ಹಾಕ್ಕೊಳ್ಳೋದು. ಈ ನೋಡಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡ್ಬರ್ತಿದೆ. ಈ ಸ್ಟೇಜಲ್ಲಿ ಉದುರುದ್ರಾಗಿರೋ ಅನ್ನನ ಹಾಕ್ಕೊಂಡ್ರೆ ಇವತ್ತಿನ ಸ್ಪೆಷಲ್ಲು. ಇವತ್ತು ಮಧ್ಯಾಹ್ನನೇ ಟ್ರೈ ಮಾಡಿ, ಸಂಡೇ ಸ್ಪೆಷಲಾಗಿ ಸ್ವಲ್ಪ ನಿಂಬೆಹಣ್ಣು ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪು ಹುಳಿ ಖಾರ ಸೂಪರಾಗಿರುತ್ತೆ. ಇವತ್ತೇ ನಿಮ್ಮನ್ನೆಲ್ಲ ಟ್ರೈ ಮಾಡಿ ಈ ಅದ್ಭುತವಾದ ಪಲಾವು ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಒಂದೇ ಸ್ಪೂನಲ್ಲಿ ನಿಮ್ಗೆ ಆ ಡಿಫ್ರೆನ್ಸಸ್ ಗೊತ್ತಾಗುತ್ತೆ. ಮಾಮೂಲಿ ಪಲಾವ್ಗೂ ಮಾಮೂಲಿ ವೆಜ್ ಬಿರಿಯಾನಿಗೂ ಈ ಥರ ತರಕಾರಿ ಪುದೀನ ಹಾಕಿ ಮಾಡಿರೋದಕ್ಕೂ ವಿಶೇಷವಾಗಿದೆ ಅಲ್ವಾ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲಾ. Thank you for watching.